ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯಶು ಮಾಮಿ. ಇವತ್ತು ಒಂದು ನಾನು ಹಲಸಿನ ಹಣ್ಣಿನ ಗಟ್ಟಿ ಮಾಡ್ಕೊತಾ ಇದ್ದೀನಿ. ಕಡುಬು ಅಂತಲೂ ಹೇಳ್ಬೋದು. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಇದು ಸಾಗುವಾನಿ ಎಲೆ ಇದೆಯಲ್ಲ, ಅದರಲ್ಲಿ ನಾನು ಮಾಡ್ಕೊಂಡಿರೋದು. ನೋಡಿ ಎಷ್ಟು ಚೆಂದ ಬಂದಿದೆ. ಬನ್ನಿ ಯಾವ ರೀತಿ ಮಾಡೋದು ಬನ್ನಿ ನೋಡ್ಕೊಬರೋಣ. ಇಲ್ಲಿ ನಾನು ಮೊದಲಿಗೆ ಸಾಗುವಾನಿ ಎಲೆ ಕುಯ್ಕೊಳ್ತಾ ಇದ್ದೀನಿ ಫಸ್ಟಿಗೆ. ಈ ಸಾಗುವಾನಿ ಎಲೆಯಲ್ಲಿ ತುಂಬ ಔಷಧಿ ಗುಣಗಳಿರ್ತದೆ. ಅದನ್ನು ನಾವು ಡೈರೆಕ್ಟಾಗಿ ತಿನ್ನಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಕಡುಬು ಅಥವಾ ಗಟ್ಟಿ ಮಾಡಿ ನಾವು ತಿನ್ಬೋದು. ಮಂಗಳೂರು ಕಡೆ ಇದು ಹೆಚ್ಚಾಗಿ ಉಪಯೋಗಿಸ್ತಾರೆ. ಇದರಲ್ಲಿ ಹಲಸಿನ ಹಣ್ಣಿನ ಗಟ್ಟಿ ಮಾಡ್ತಾರೆ ನೋಡಿ. ಇದರಲ್ಲಿ ತುಂಬ ಔಷಧಿ ಗುಣಗಳಿದೆ ಈ ಸಾಗುವಾನಿ ಎಲೆಯಲ್ಲಿ. ಅದಕ್ಕೆ ನಾನಿಲ್ಲಿ ಮೊದಲು ಇಷ್ಟು ಹಲಸಿನ ತೊಳೆ ತಗೊಂಡಿದ್ದೀನಿ. ಈಗ ಇದನ್ನು ನಾವು ರುಬ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಒಂದು ಪಾವಷ್ಟು ಇದು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ನಾನಿಲ್ಲಿ, ಬೆಳ್ತಕ್ಕಿ. ಇದು ಸಾಮಾನ್ಯ 2-3 ಗಂಟೆ ನೆಂದಿದೆ. ಈಗ ಇದನ್ನು ರುಬ್ಕೊಳ್ಳೋಣ. ಮೊದಲು ಇಲ್ಲಿ ಮಿಕ್ಸಿ ಜಾರಿಗೆ ನಾನು ಹಲಸಿನ ತೊಳೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಅಕ್ಕಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದು ಒಮ್ಮೆಲೆ ರುಬ್ಲಿಕ್ಕೆ ಆಗೋದಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಬೆಲ್ಲನ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ, ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು. ಈಗ ರುಬ್ಬಿ ತಂದಿದ್ದೇನೆ ನೋಡಿ, ಈ ಅದಕ್ಕೆ ಬಂದಿದೆ. ಈಗ ಉಳಿದಿರೋ ಅಕ್ಕಿನ ಕೂಡ ರುಬ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ತಿದ್ದೀನಿ ಫ್ಲೇವರ್ಗೆ. ಹಾಗೆ ಸ್ವಲ್ಪ ಕರಿಮೆಣಸು ಹಾಕ್ಕೊತಿದ್ದೀನಿ. ಇದು ಸಿಹಿಗೆ ಮತ್ತು ಖಾರಕ್ಕೆ ಮತ್ತು ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಹಾಗಾಗಿ ಈಗ ಇದನ್ನು ರುಬ್ಕೊಂಡಿದ್ದೀನಿ ನಾನಿಲ್ಲಿ. ಈ ರುಬ್ಕೊಂಡಿದ್ದಕ್ಕೆ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ತೆಂಗಿನಕಾಯಿ ಹಾಕ್ಕೊತಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮೊದಲಿಗೆ ನಾನಿಲ್ಲಿ ಸಾಗುವಾನಿ ಎಲೆಯನ್ನು ನಾನು ನೀಟಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ, ಸ್ವಲ್ಪ ತೆಳು ಬೇಕಾದರೆ ತೆಳು, ದಪ್ಪ ಬೇಕಾದರೆ ದಪ್ಪ, ನಮಗೆ ಯಾವ ರೀತಿ ಬೇಕಾದರೆ ಆ ರೀತಿಯಾಗಿ ತಟ್ಕೋಬೇಕು. ನಾನಿಲ್ಲಿ ಸ್ಪೂನಲ್ಲೇ ಹಾಕ್ತಾಯಿದ್ದೀನಿ, ನೀವು ಕೈಯಲ್ಲಿ ಬೇಕಾದರೆ ಹಾಕೋಬೋದು. ಈಗ ಈ ರೀತಿಯಾಗಿ ಮಡಚಿ ಈ ಸಾಗುವಾನಿ ಎಲೆಯಲ್ಲಿ ತುಂಬ ಔಷಧೀಯ ಗುಣ ಇದೆ. ಅದು ನಮಗೆ ನಾವು ಡೈರೆಕ್ಟಾಗಿ ನಮಗೆ ಅದನ್ನು ತೊಗೊಳ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ನಾವು ಮಾಡಿದಾಗ ಅದರ ಎಲೆಯಲ್ಲಿರುವಂಥ ಔಷಧೀಯ ಗುಣ ನಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಸಿಗ್ತದೆ. ಈ ರೀತಿಯ ಕಡುಬು ಮಂಗಳೂರು ಕಡೆ ಜಾಸ್ತಿ ಮಾಡ್ತಾರೆ.
ಅದು ಫ್ಲೇವರು ತುಂಬ ಚೆನ್ನಾಗಿರ್ತದೆ. ನೆಕ್ಸ್ಟು ಬೆಂದಾಗ ಆ ಎಲೆಯಲ್ಲಿರುವಂಥ ಔಷಧಿಯ ಗುಣಗಳೆಲ್ಲ ನಾವು ಎಲೆ ಕೀಳುವಾಗಲೇ ಅದರಲ್ಲಿ ರೆಡ್ ರೆಡ್ ಬರ್ತದೆ, ಅದೆಲ್ಲ ನಮಗೆ ಈ ಗಟ್ಟಿಯಲ್ಲಿ ಸೇರ್ಕೊಳ್ತದೆ. ನೆಕ್ಸ್ಟ್ ನಾನಿಲ್ಲಿ ಬಾಳೆ ಎಲೆ ತೊಗೊಂಡಿದ್ದೀನಿ, ಅದರಲ್ಲೂ ಸಹ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಿಟ್ಟು ಉಳೀತು ಅಂತ ಹೇಳ್ಬಿಟ್ಟು ಬಾಳೆ ಎಲೆ ಈ ರೀತಿಯಾಗಿ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಆ ಕಡೆ ಈ ಕಡೆ ಬಾಳೆ ದಾರದಲ್ಲೇ ನಾನು ಕಟ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ಇಲ್ಲಿ ಎರಡು ಮಾಡ್ಕೊಂಡಿದ್ದೀನಿ ಅಷ್ಟೇ ನಾನಿಲ್ಲಿ. ಆ ರೀತಿ ಮಡಚಿ ಸಹ ಮಾಡ್ಬೋದು ನಾವು, ಈ ರೀತಿಯಾಗಿ ಸಹ ಮಾಡ್ಬೋದು. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗ್ತದಂತ ನಾನು ಈ ರೀತಿ ಮಾಡಿದ್ದು. ಈಗ ಇದನ್ನು ನಾವು ಬೇಯಲಿಕ್ಕಿಡೋಣ. ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಬೇಯಲಿಕ್ಕಿಡ್ತಾ ಇದ್ದೀನಿ. ಇಲ್ಲಿ ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಇದೊಂದು ಅರ್ಧ ಗಂಟೆ ಬೇಯಲಿ. ಈಗ ಇಲ್ಲಿ ಬೆಂದಿದೆ ನೋಡಿ, ಎಲೆ ಎಲೆ ಕಲ್ಲರೇ ಚೇಂಜ್ ಆಗಿದೆ ಫುಲ್. ಅದರಲ್ಲಿರೋ ಔಷಧಿ ಗುಣವೆಲ್ಲ ನಮ್ಮ ಕಡುಬಿಗೆ ಬಂದಿರ್ತದೆ. ಕಲರೇ ಫುಲ್ ಚೇಂಜ್ ಆಗಿದೆ ನೋಡಿ. ನೋಡಿ, ಹಸಿರಿದ್ದ ಎಲೆ ಯಾವ ರೀತಿ ಬ್ಲ್ಯಾಕ್ ಕಲರಲ್ಲಿ ಬಂದಿದೆ ನೋಡಿ. ನೋಡಿ ಎಷ್ಟು ಚಂದ ಬಂದಿದೆ ನೋಡಿ. ಅದರಲ್ಲಿರೋ ಔಷಧಿ ಗುಣ ಎಲ್ಲ ಇದಕ್ಕೆ ಬಂದಿದೆ. ಈ ಕಡುಬು ನಿಮಗೆ ಇಷ್ಟ ಆದರೆ ನಮ್ಮ ಕರಾವಳಿ ಮಲೆನಾಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. Thank you.